ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ನಮಸ್ಕರಿಸ್ತಾ, ನಮ್ಮ ಈ ದಿನ ತುಂಬಾ ಒಳ್ಳೆಯ ದಿನ. ನಮಗೆ ಸಾಹೇಬರು ಬರೋದು ಗೊತ್ತಿಲ್ಲ. A G D G M ಸಾಹೇಬರು ಅಂದ್ರೆ ಬೆಂಗಳೂರು ಜೋನಲ್ಗೆ ಒಂದು ದೊಡ್ಡ ಅಧಿಕಾರಿ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಬರೋದು ಸ್ವಲ್ಪ ಬ್ಯುಸಿ. ನಮ್ಮ ಅದೃಷ್ಟ, ಬಂದಿದ್ದಾರೆ. ಇದು ನ್ಯಾಷನಲ್ ಬ್ಯಾಂಕು. ನಮ್ಮ ಡಿ ಜಿ ಎಂ ಸಾರು ಬಂದಿರುವುದಕ್ಕೆ ನಮ್ಮ ತಿಮ್ಮರಾವುತನಹಳ್ಳಿ ಪರವಾಗಿ, ತಿಮ್ಮರಾವುತನಹಳ್ಳಿ ಪಂಚಾಯತಿ ಪರವಾಗಿ ನಾವು ನಮ್ಮ ನಾವೆಲ್ಲರೂ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀವಿ ಈ ದಿನ. ಮತ್ತು ನಮ್ಮ ಇ ಒ ಸಾಹೇಬರು ಒಂದು ಮಾದರಿಯಾಗಿ, ನಮ್ಮ ತಾಲೂಕಲ್ಲೇ ಒಂದು ಮಾದರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇ ಒ ಸಾಹೇಬರು. ಈ ದಿನ ನಮ್ಮ ಪಂಚಾಯತಿಯಲ್ಲಿ ಐಮಾ ಇದು ಸೋಲಾರ್ ಲೈಟ್ ಇದೆ. ಈ ಸೋಲಾರ್ ಲೈಟ್ ಈ ಪಂಚಾಯತಿಯಲ್ಲಿ ಉರಿಬೇಕಂದ್ರೆ ಈ ಅಂಗವಿಕಲರಿಗೆ ಹಸುಗಳನ್ನು ಸುಮಾರು ಎಪ್ಪತ್ತು ಹಸುಗಳನ್ನು ಕೊಡಿಸಿದ್ದೀವಿ. ಈ ತಿಮ್ರಾವತ್ನಲ್ಲಿ ಪಂಚಾಯತಿಯಲ್ಲಿ ಆ, ಕುಂಟ್ರಿಗೆ, ಗುಡ್ರ, ಅಂಗವಿಕಲರಿಗೆ ಕೊಡಿಸಿದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಸರ್ವೇ ಸಾಹೇಬ್ರು, ಇ ಒ ಸಾಹೇಬ್ರೇ ಮುಖ್ಯ ಕಾರಣ. ಅವರಿಗೆ ನಮ್ಮ ಪಂಚಾಯತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸೋಣ. ಈ ದಿನ ಈ ಪಂಚಾಯತಿಯಲ್ಲಿ ಯೂನಿಯನ್ ಬ್ಯಾಂಕ್ ಬಂದಿರೋದೇ ನಮ್ಮ ಅದೃಷ್ಟ. ಸೆಂಟ್ರಲ್ ಬ್ಯಾಂಕ್ ಸ್ವಲ್ಪ ಜನ ಈ ಬ್ಯಾಂಕ್ ತಿಮ್ರಾವತ್ನಲ್ಲಿಗೆ ಬರುವಾಗ ಸ್ವಲ್ಪ ಜನ ಅಕೌಂಟ್ ಓಪನ್ ಮಾಡಬೇಡ್ರಿ, ಅದು ಸ್ವಲ್ಪ ದಿವಸ ಇಟ್ಬಿಟ್ಟು ದುಡ್ಡೆಲ್ಲ ತಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿದ್ರು. ನನಗೆ ಗಮನಕ್ಕೆ ಬಂತು. ಅಕೌಂಟ್ಗಳು ಓಪನ್ ಓಪನ್ ಮಾಡಿಸಿಲ್ಲ. ಯಾಕಂದ್ರೆ ಆ ದಿನ ಡಿ ಜಿ ಎಂ ಸಾಹೇಬರು ಇಲ್ಲ, ಆ ಸಾಹೇಬರು ಬೇರೆ ಕಡೆ ಇದ್ರು. ನಾನು ಬೇರೆ ಡಿ ಜಿ ಎಂ ಸಾಹೇಬರು, ಎ ಜಿ ಎಂ ಸಾಹೇಬರು ಇರುವಾಗ ಆ ಬ್ಯಾಂಕ್ಗೆ ಆರು ತಿಂಗಳು ನಾನು ಓಡಾಡಿ, ಆ ಬ್ಯಾಂಕ್ ಬೇಕೇ ಬೇಕಂತ ಹಠ ಇಟ್ಕೊಂಡು ನಮಗೆ ಒಂದು ದಾರಿ ತೋರಿಸಿದ್ರು. ಶ್ರೀಕಂಠನ್ ಅಂತ ಬ್ರಾಹ್ಮಣರ ಐವರು, ಅವರು ದಾರಿ ತೋರಿಸಿದ್ರು. ಹಿಂಗ್ ಹೋಗಿ A G M D G M ಹತ್ರ ಮಾತಾಡಿ, ಆ ಬ್ಯಾಂಕ್ ಆಗತ್ತೆ, ಬ್ಯಾಂಕ್ ನಿಮ್ಮೂರಿಗೆ ಅನುಕೂಲ ಆಗತ್ತೆ ಅಂತ. ಅದು ಎಚ್ ಕ್ರಾಸ್ ಅಲ್ಲಿ ಬೇರೆ ಹೋ- ಅಲ್ಲಿಗೆ ಪ್ಲಾನ್ ಇತ್ತು. ಆ ಪ್ಲಾನ್ ಅಲ್ಲಿ ನಾನು ಅವ್ರನ್ನೆಲ್ಲ ಕರ್ಸ್ಕೊಂಡು A G M D G M ನಮ್ಮ ಊರಿಗೆ ಬಂದಿದ್ರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಆವಾಗ ಅವರು ಇಷ್ಟು ಕೋಟಿ ದುಡ್ಡು ಕೊಡಬೇಕು, ಇಷ್ಟು ಅಕೌಂಟ್ ಮಾಡ್ಬೇಕು ಇಮಿಡಿಯೇಟ್ಲಿ ಅಂತ ಒಂದು ಟಾರ್ಗೆಟ್ ಇಟ್ರು. ಆಗ ಮಹಿಳೆಯರನ್ನೆಲ್ಲ, ಆ, ಮಹಿಳಾ ಸಂಘಗಳು ಎಲ್ಲ, ನಮ್ಮ ಅಕ್ಕ ತಂಗಿಯರು ನನ್ನ ಮಾತು ಏನಾದ್ರು ಹೇಳಿದ್ರೆ ಸ್ವಲ್ಪ ಕೇಳ್ತಾರೆ. ಆ ದಿನ ನಾನು ಅಲ್ಲೇ ಬ್ಯಾಂಕ್ ಅಲ್ಲಿ ಕೂತ್ಕೊಂಡು ಅಲ್ಲಿ ಅಲ್ಲಿ ಹೋಗಿ ಅಕೌಂಟ್ಸ್ ಎಲ್ಲ ಮಾಡಿ ರೆಡಿ ಮಾಡಿಸ್ದ. ಅವ್ರಿಗೆ ಸಕ್ಸಸ್ ಆಯ್ತು.
ಬ್ಯಾಂಕ್ ಎಲ್ಲ ಅಪ್ರೂವಲ್ ಆಯ್ತು, ಆ, ಎಲ್ಲ ರೆಡಿ ಮಾಡಿಸ್ಕೊಟ್ರು. ಸಂತೋಷ, ಊರಿಗೆ ಆಗಿರೋದು ಅನುಕೂಲ, ತುಂಬಾ ಹೆಮ್ಮೆ. ಇವತ್ತು ಒಂದು ಕೋಲಾರ ಡಿಸ್ಟಿಕ್ ಅಲ್ಲೇ ನಂಬರ್ ಒನ್ ಬ್ಯಾಂಕ್ ಆಗಿದೆ. ಇಂಥ ಬ್ಯಾಂಕ್ ನಮ್ಮ ಊರಿಗೆ ಬಂದಿರೋದು, ನಮ್ಮ ಪಂಚಾಯತಿಗೆ ಬಂದಿರೋದು ನಮ್ಮ ಅದೃಷ್ಟ. ನಾವೆಲ್ಲರೂ ಅನುಕೂಲ ಮಾಡಬೇಕು, ಮಾಡ್ಕೊಳ್ಬೇಕು. ಅದರಿಂದ ನಮಗೆ ತುಂಬಾ ಅನುಕೂಲ ಅನುಕೂಲಗಳು ಇದೆ. ಆ, ಅದು ಮಕ್ಕಳಿಗೆ, ದೊಡ್ಡವರು, ಹಿರಿಯರವ್ರಿಗೆ ಎಲ್ಲರಿಗೂ ತುಂಬಾ ಸೇವೆನೂ ಮಾಡ್ತಾ ಇದ್ದಾರೆ ಆ ಸ್ಟಾಫ್. ತುಂಬಾ ಸಂತೋಷ. ಈ ಇನ್ಶೂರೆನ್ಸ್ ಬಗ್ಗೆ ಇನ್ಶೂರೆನ್ಸ್ ಬಗ್ಗೆ ಬಂದ್ರೆ, ನಾನು ಮುಂಚೆ ಮ್ಯಾನೇಜರ್ ರಂಗನಾಥ್ ಅಂತಿದ್ರು. ಅಪ್ಪಣೆನ ಅಲ್ಲಿ ಸಾಲಕ್ಕ ಕೃಷ್ಣಪ್ಪ ಅಂತ ಅವ್ರ ಮಗ, ಅವರ ಸೊಸೆ ಈ ವಿಕೋಟೆ ಹತ್ರ ಗಾಡಿಯಲ್ಲಿ ಹೋಗ್ತಾ ಇದ್ರೆ ಬಿದ್ದೋಗ್ಬಿಟ್ಟು ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ರು. ಆಗ ನಮ್ಮ ಎಂ ಎಲ್ ಎ ವೆಂಕಟೇಗೌಡ ಇದ್ರು. ಅವರನ್ನು ಕೇಳಿ ಅವರು ಅವ್ರು ಅದಕ್ಕೆ ಏನು ಅನುಕೂಲ ಬೇಕೋ ಅವ್ರು ಮಾಡಿಕೊಟ್ರು. ವಿಕೋಟ ಪೊಲೀಸ್ ಸ್ಟೇಷನ್ ಮುಖಾಂತರ ಎಫ್ ಐ ಆರ್ ಎಲ್ಲ ಮಾಡಿಸ್ಕೊಟ್ರು. ಆ ಮಾಡಿಸ್ಕೊಟ್ರೆ ಐದು ಲಕ್ಷ ರೂಪಾಯಿ ಈ ಯೂನಿಯನ್ ಬ್ಯಾಂಕ್ ಅವರೇ ಕೊಟ್ರು ಅವರಿಗೆ. ಅದು ಎಲ್ರಿಗೂ ಸುಮಾರು ಸ್ವ- ಸ್ವಲ್ಪ ಜನಕ್ಕೆ ಗೊತ್ತು, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಆ ದಿನ ಇಪ್ಪತ್ತು ರೂಪಾಯಿ ಕಟ್ಟಾಗಿತ್ತು ಅವ್ರ ಅಕೌಂಟ್ ಅಲ್ಲಿ. ಅವ್ರ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ಬಿಟ್ರು. ತೀರೋಗ್ಬಿಟ್ರೆ ನಾನು ಮ್ಯಾನೇಜರ್ನ ಕೇಳ್ದ, ಅವ್ರು ಏನೇನ್ ಪ್ರೊಸೀಜರ್ ಬೇಕೋ ಎಲ್ಲ ಹೇಳಿದ್ರು. ಅವ್ರಿಗೆ, ಆ ಫಲಾನುಭವಿಗಳಿಗೆ ನಾನು ಹೇಳ್ದ, ಅವರು ನನ್ನ ಜೊತೆಯಲ್ಲಿ ಬಂದ್ರು, ಅವ್ರಿಗೆಲ್ಲ ರೆಡಿ ಮಾಡಿಸ್ಕೊಟ್ಟೆ. ಐದು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಚೆಕ್ ಅನ್ನು ಬ್ಯಾಂಕ್ ಅವರು ಆ ದಿನ ಅವ್ರಿಗೆ ಕೊಟ್ಟಿದ್ದಾರೆ. ಸಾಹೇಬ್ರಿಗೆ ಅದು ಗೊತ್ತಿಲ್ಲ, ಅದಕ್ಕೆ ಅವ್ರ ಗಮನಕ್ಕೆ ಬರ್ಲಿ. ನಮ್ಮ ನಿಮ್ಮ ಸೇವೆ ಆ, ನಮಗೆ ಸಿಕ್ಕಿದೆ, ಇನ್ನು ಎಲ್ರಿಗೂ ಸೇವೆ ಸಿಕ್ಕುತ್ತೆ, ಸಿಗಬೇಕನ್ನೋ ಉದ್ದೇಶದಿಂದ, ನೀವೆಲ್ಲರೂ ಕೇಳಿಸ್ಕೋಬೇಕನ್ನೋ ಉದ್ದೇಶದಿಂದ ನಾನು ಆ ಮಾತು ಇವಾಗ ಹೇಳಿದ್ದೀನಿ. ಮತ್ತು ನಮ್ಮ ಪಂಚಾಯಿತಿಯಲ್ಲಿ ಆರ್ ಸಾವಿರ ಜನ ಇದ್ದಾರೆ, ಆರ್ ಸಾವಿರ ಮನೆಗಳಿದೆ. ಆ ಆರ್ ಸಾವಿರದಲ್ಲಿ ನನ್ನ ಮೊನ್ನೆ ಎ ಜಿ ಎಂ ಅವ್ರನ್ನ ಮಾತಾಡ್ದ. ಎ ಜಿ ಅವ್ರನ್ನ ಮಾತಾಡಿದ್ರೆ ಎಲ್ಲಾ ಹಾಲು ಉತ್ಪಾದಕ ಸಂಘಗಳು, ಕರೆಂಟ್ ಸಂಘದವರೆಲ್ಲರೂ ಸೇರಿ ನಮ್ಮ ಬ್ಯಾಂಕ್ಗೆ ಮಾಡಿ ಬಿಲ್ ಬರಂಗೆ ಮಾಡಿ ಒಂದು ಸಾವಿರ ಹಸುಗಳನ್ನು ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ನಮ್ಮ ಸ ಪ- ಪಂಚಾಯಿತಿಯಲ್ಲಿ ಹಾಲು ಉತ್ಪಾದಕ ಸಂಘದವರು ಎಲ್ಲರೂ ಸಹಕರಿಸಿ ಸಹಕರಿಸಿ ಆ, ನಾವೆಲ್ಲ ಹಾಲು ಬಿಲ್ಲೆಲ್ಲ ಇಲ್ಲಿ ಹಾಕಿದ್ರೆ ಒಂದು ಸಾವಿರ ಹಸುಗಳು ನಮಗೆ ಸಿಕ್ಕಿದ್ರೆ ಈ ತಿಮ್ಮರಾವತಿನಲ್ಲಿಗೆ ಸುಮಾರು ಒಂದು ಇನ್ನೂರ ಐವತ್ತು ಹಸುಗಳು ಸಿಗಕ್ಕೆ ಒಂದು ಚಾನ್ಸ್ ಇದೆ ನಮ್ಗೆ. ಅಂತ ಉಪಯೋಗಗಳೆಲ್ಲ ಮಾಡ್ಕೊಳ್ಳಕ್ಕೆ ಒಂದು ಪ- ಒಂದು ದಾರಿ ಬಂದಿದೆ, ಒಂದು ಸೌಲಭ್ಯ ಸಿಕ್ಕಿದೆ ಬ್ಯಾಂಕಿಂದ. ಅದನ್ನೆಲ್ಲ ನಾವು ಉಳ್ಸ್ಕೋಬೇಕು, ಬ್ಯಾಂಕ್ ಅನ್ನು ಬೆಳೆಸ್ಕೋಬೇಕು.
ಈ ದಿನ ನಾವು ಯಾರೇ ಆಗ್ಲಿ ನಮ್ಮ ಊರಲ್ಲಿ ತಿಮ್ಮರಾವತ್ನಲ್ಲಿ ಪಂಚಾಯತಿಯಲ್ಲಿ ಊರಿನ ಹಿರಿಯರಾಗ್ಬೋದು, ಎಲ್ಲರೂ ಸೇರಿ ಬ್ಯಾಂಕ್ ಅಂದ್ರೆ ಒಂದು ಓ, ಒಳ್ಳೆ ಗೌರವ ಕೊಟ್ಟು ನಾವು ಬ್ಯಾಂಕ್ ಅನ್ನು ಉಳಿಸ್ಕೊಳ್ತಾ ಇದ್ದೀವಿ. ಯಾವುದೇ ಕೆ ಸಿ ಸಿ ಲೋನ್ ಆಗ್ಬೋದು, ಗೋಲ್ಡ್ ಲೋನ್ ಆಗ್ಬೋದು, ರಿನಿವಲ್ಗೆ ಪ್ರಾಬ್ಲಮ್ ಇದ್ರೆ ಎನಿ ಟೈಮ್ ಯಾರೋ ಒಬ್ರು ಸ್ವಲ್ಪ ಸ್ವಲ್ಪ ಹಾಕೊಂಡು ಲೋನ್ ಕಟ್ಬಿಟ್ಟು ಮತ್ತೆ ರಿನಿವಲ್ ತಗೊಳ್ತಾ ಇದ್ದೀವಿ ನಾವು. ಬ್ಯಾಂಕ್ ಡಿಫಾಲ್ಟ್ ಮಾಡಿಲ್ಲ. ಯಾಕಂದ್ರೆ ಆ ಗಮನ ಅದೆಲ್ಲ ಈ ಮಾತುಗಳು, ಈ ಮ್ಯಾನೇಜರ್ ಇವಾಗ ಬಂದಿರೋ ಸ್ಟಾಫ್ ಎಲ್ಲ ಹೊಸಬ್ರು, ಅದು ನಮ್ಮ ಎ ಜಿ ಎಂ ಸಾರ್ಗೂ ಗಮನಕ್ಕೆ ಮುಟ್ಸ್ಬೇಕಂತ ಈ ನಿಮ್ಮ ಮುಖಾಂತರ D G A G M Saheb, D G M ಸಾಹೇಬ್ರಿಗೂ ನಾನು ತಿಳಿಸ್ತಾ ಇದ್ದೀನಿ. ಇನ್ನೂ ಇರುವಂತ ಸವಲತ್ತುಗಳು, ಅನುಕೂಲಗಳು ನಮಗೆ ಆ, ನಮ್ಮ ಪಂಚಾಯತಿಗೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಆ, ನಾನು ಆ, ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತನ್ನು ಮಾತಾಡಿ ಆ, ಮು- ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.